ಎಲ್ಲರೂ ನಾವು ಎಂಟು ಮಂದಿ ಕೂಡಿ ಬಂದೀವ್ರಿ ಈಗ.
ಹ್ಞೂ ಸರ್.
ಆ ಪ್ರವೀಣ್ ಕರ್ಕೊಂಬರ್ತೀವ್ರಿ. ಎಲ್ಲರೂ ನೀವು ಏನೇನು ವ್ಯವಸ್ಥೆ ಐತಿ ಎರಡು ದಿನದಾಗ ಆಗ್ಬೇಕು ಸರ್.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಗಲಕೋಟೆಯ ಶಿರೂರು ಪಟ್ಟಣದಲ್ಲಿ ನಾವಿವತ್ತು ಇರುವಂಥದ್ದು. ಇವತ್ತು ನೀವು ನೋಡ್ಬೋದು, ನಾವು ಪಟ್ಟಣ ಪಂಚಾಯತ್ ಕಾರ್ಯಾಲಯ ಶಿರೂರಿನ ಎದುರಿಗೆ, ಅಂದ್ರೆ ಪಟ್ಟಣ ಪಂಚಾಯತಿ ಎದುರುಗಡೆ ಇದ್ದಾವೆ. ಸೊ ನಮ್ಮ ಜೊತೆ ಒಂದಿಷ್ಟು ಊರಿನ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತು ಪಟ್ಟಣ ಪಂಚಾಯತಿಗೆ ಬಂದು ಅನೇಕ ಪ್ರಶ್ನೆಗಳನ್ನ, ಅವ್ರದೇ ಆಗಿರ್ತಕ್ಕಂತಹ ಪ್ರಶ್ನೆಯನ್ನ ಕೇಳಬೇಕು ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಪಟ್ಟಣ ಪಂಚಾಯತಿಗೆ ಆಗಮಿಸಿದ್ದಾರೆ. ಸೊ ಒಳಗಡೆ ಹೋಗೋಣ, ಯಾವ ರೀತಿ ಏನ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಥವಾ ಊರಿನ ಸಮಸ್ಯೆಗಳು ಏನಿವೆ ಅಂತಕ್ಕಂಥದ್ದನ್ನ ಸ್ವತಃ ಪಟ್ಟಣ ಪಂಚಾಯಿತಿಯ ಒಳಗಡೆ ಹೋಗಿ ನಾವು ಇವತ್ತು ತಿಳ್ಕೊಂಬರೋಣ. ಸೊ ಪಟ್ಟಣ ಪಂಚಾಯಿತಿಯಲ್ಲಿ ಯಾವೊಬ್ಬ ಅಧಿಕಾರಿ ಇಲ್ಲ ಅಂತಕ್ಕಂಥದ್ದು ಅನೇಕ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಒಳಗಡೆ ಹೋಗಿದ್ದಾರೆ, ಈಗ ಆಲ್ರೆಡಿ ಸ್ಥಳೀಯರ ಸ್ಥಳೀಯರು ಒಳಗಡೆ ಹೋಗಿದ್ದಾರೆ. ಸೊ ಒಳಗಡೆ ಏನೇನಿದೆ, ಯಾವ ತರ ಒಂದಿಷ್ಟು ಪ್ರಶ್ನೆಗಳು ಹಾಕ್ತಿದ್ದಾರೆ ಅಂತಕ್ಕಂಥದ್ದನ್ನ ನೋಡ್ಕೊಂಡು ಬರೋಣ.
ಇಲ್ಲಿಂದ ಹಿಡಿದು ಸುಡಗಾಡ ಹೋಗುವವರೆಗೂ
ಹಿಡಿ ಹಿಡಿ.
ತಡಿ ತಡಿ ಸರ. ಹಲೋ, ಹಾಂ, ಎಲ್ಲಿದ್ದೀರಿ ಸರ್?
ಹಲೋ ಹೇಳಿ ಸರ್. ಹಲೋ ಹೇಳಿ. ಇಲ್ಲಿ ಡಿ ಸಿ ಆಫೀಸ್ ಹೇಳಿ ಸರ್.
ಮತ್ತೆ ದಿನ ಡಿ ಸಿ ಆಫೀಸ್ ಅಂದ್ರೆ ನಮ್ಗೆ ಏನು ಇನ್ಫಾರ್ಮ್ ಇರುವುದಿಲ್ಲ ಇಲ್ಲಿ. ಯಾವಾಗಾರ ಇರ್ತೀರಿ ನೀವು? ಮಿನಿಮಮ್ ಎಂಟು ತಾಸಿನಾಗ ಒಂದು ನಾ ನಲ್ವತ್ತು ಪರ್ಸೆಂಟ್ ಅಟ್ಲೀಸ್ಟ್ ಇರ್ರಿ, ನಾಲ್ಕು ತಾಸರ ಇರ್ರಿ ಆಫೀಸ್ನೊಳಗೆ.
ಇಲ್ಲ ಸರ್, ಮೀಟಿಂಗ್ ಅದ ಅಂತ ಹೋಗಿದ್ದೀವಿ ಸರ್.
ಅಲ್ಲ, ನಿಮ್ಮ ದಿನ ಮೀಟಿಂಗ್ ಇರ್ತಾವ, ಇಲ್ಲಿ ಯಾರು ಕೇಳ್ಬೇಕು ಬಂದು?
ಅಲ್ಲ ಸರ್.
ಆ ಅಲ್ರಿ, ನಿಮ್ಗೆ ನೋಟಿಸ್ ಬೋರ್ಡ್ ಹಚ್ಬೇಕು ಭಾಳ ನಿಮ್ಮ ಸಿಬ್ಬಂದಿಗೆ ಹೇಳಿರ್ತೀರಿ, ಹೊರಗೆ ನಮ್ಮಂತಾರೆ ಗ್ರ ಸಾರ್ವಜನಿಕರು ಬಂದ್ರೆ ನಾವು ಏನು ಮಾಡಬೇಕು?
ಆಯ್ತು ಸರ್, ಹಾ ಬೋರ್ಡಿಗೆ ಆಯ್ತು, ಹಚ್ತೀವಿ ಸರ್.
ಈಗ ಇಮಿಡಿಯೇಟ್ಲಿ ನೀವು ಬರ್ಬೇಕು ಈಗ, ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ, ಟ್ವೆಂಟಿ ಮಿನಿಟ್.
ಸರ್
ಯಾಕಂದ್ರೆ ಅಲ್ಲಿ ನೋಡ್ಬಾರ, ಅಲ್ಲಿ ಈಗನೇ ಆಕ್ಸಿಡೆಂಟ್ ಆಗೈತಿ, ಬಿದ್ದು ಒಬ್ಬ ಒದ್ದಾಡಕತ್ತಾನ. ಮನ್ ಮೊಣಕಾಲ್ ಮಠ ತೆಗ್ಗದ ಮೊನ್ನೆ ಹೇಳಿದ್ದೀವಿ ಇಲ್ಲಿ ನಿಮಗೆ.
ಇಲ್ಲ, ಇಷ್ಟೆಲ್ಲ ಆದ್ರೂನು ಆ ರೋಡ್ ಮಾಡೋರಿಗೆ ಇವ್ರು ಹೋಗಿ ಪಂಚಾಯತ್ ಹೋಗಿ ಯಾಕೆ ನೀವು ಇನ್ಫಾರ್ಮ್ ಮಾಡಂಗಿಲ್ಲ?
ಇಲ್ಲ ಅಂದ್ರ ಒಂದ್ ಒಂದ್ ಕೆಲಸ ಮಾಡ್ರಿ, ಆ ಒಂದ್ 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 ಕೆಲಸ ಮಾಡ್ರಿ ನೀವು.
ಅವ್ರು ಕರ್ಕೊಂಡ್ ಯಾಕೆ ಬರಂಗಿಲ್ಲ? ಎಲ್ಲಿ ರೋಡ್ ಮಾಡ್ತಾರೆ ಅಲ್ಲಿ ಬಂದ್ ಹಿಡಿಸಿ ಕರ್ಕೊಂಡ್ ಬರ್ಬೇಕು ಅವ್ರನ್ನ ಇಲ್ಲಿಗೆ.
ಆ ಜೆ ಸಿ ಬಿ ಐತಿ, ಎಲ್ಲ ಐತಿ, ನಿಮ್ಗೆ ಎಲ್ಲ ಫಂಡ್ ಬರುತ್ತೆ, ಎಲ್ಲ ಬರುತ್ತೆ, ಏನಾರ ವರ್ಕ್ ಮಾಡ್ತೀರಿ ನೀವು?
ಹಾ, ಅವ್ರ ಜೆ ಸಿ ಬಿ ಐತಿ ಬಿಡ್ರಿ, ಜೆ ಸಿ ಬಿ ಅದಕ್ಕ ಬಿಲ್ ತಗೊಂಡು ಕಟ್ಟ ಜೆ ಸಿ ಬಿ ಅದ,
ಬರೇ ಮೀಟಿಂಗು ಮೀಟಿಂಗು. ಇಲ್ಲ ಡಿ ಅಲ್ಲ ಅಲ್ಲ ಮೇಡಮ್ ಅರ್ತಕ್ ನಾನ ಬರ್ತೀನಿ ಈಗ, ಡಿ ಸಿ ಮೇಡಮ್ ಅರ್ತಕ್ ನಾನ ಬರ್ತೀನಿ.
ನಮಗೆಲ್ಲ ಗೊತ್ತದ ಇವ್ರ ಹುಳುಕೆಲ್ಲ.
ಡಿ ಸಿ ಮೇಡಮ್ ಅವ್ರಿಗೆ ಮೊನ್ನೆ ಹೇಳಿ ನಾನು ಬಂದಾಗ, ಮೇಡಮ್ ಇವ್ರು ಏನ್ ಮಾಡಿದ್ರು ಕಾಗದದಾಗ ಮಾಡ್ತಾರ, ಗ್ರೌಂಡ್ನಾಗ ಏನೂ ಇಲ್ಲ.
ಏನೂ ಇಲ್ಲ, ಎಲ್ಲ ಗ್ರೌಂಡ್ ನಾಗ ಏನೂ ಇಲ್ಲ.
ಕಾಗದೊಳಗೆ ನನಗೆ ಬೇಕಾಗಿಲ್ಲ, ನನಗೆ ಗ್ರೌಂಡ್ನಾಗ ಬೇಕು ಕೆಲಸ.
ಮಾಡ್ತೀವಿ ಸರ್, ಮಾಡ್ತೀವಿ
ಏನ್ ಮಾಡ್ತೀರಿ ಹೋಗಿನಿಗೆ?
ಮಾಡ್ತೀವಿ ಸರ್, ಕ್ಲಿಯರ್ ಮಾಡ್ತೀವಿ.
ऐसा नहीं होता, मैं बहुत बार बता चुका हूँ आपको.
ಆಯ್ತಾ ಸರ್, ಬಂದು
ಹಾ, ಅಲ್ಲಿ ಅವತ್ತು ಜಾನಕಿ ಮೇಡಮ್ ಅವ್ರು ಅಲ್ಲೇ ಇದ್ರು, ಅಲ್ಲೇ ಹೇಳಿನಿ. ನೀವೇನು ಏ ಎಲ್ಲ ಮಾಡಿವಂತ ಹೇಳ್ತೀರಿ, ಎಲ್ಲ ರೋಡ್ ಮಾಡಿವಂತೀರಿ.
ನಾವು ಬರ್ತೀವಿ ಈಗ ಹುಟ್ಟೂರು ಅಲ್ಲಿಗೆ ಬರ್ತೀವಿ, ಬಾಲ್ಕೋಟಿಗೆ ಡಿ ಸಿ ಮೇಡಮ್ಗೆ ಬರ್ತೀವಿ ಈಗ. ಎಲ್ಲಂದ್ರೆ ಹೇಳ್ರಿ ನೀವು ಅಲ್ಲಿಗೆ ಬರ್ರಿ, ಡಿ ಸಿ ಮೇಡಮ್ ಹತ್ರ ಅಲ್ಲಿಗೆ ಬರ್ತೀವಿ.
ಅವತ್ ಮೇಡಮ್ ಅವ್ರು ಇದ್ರಲ್ಲ, ಡಿ ಸಿ ಮೇಡಮ್ ಅವ್ರು, ಮೇಡಮ್ ಅವ್ರು ಇವ್ರು ಬರೀ ಕಾಗದದಾಗ ಮಾಡ್ತಾರ, ಗ್ರೌಂಡ್ನಾಗ ಏನೂ ಇಲ್ಲ.
ಬರೇ ಕಾಗದ ಗ್ರೌಂಡ್ ನಾಗ ಏನೂ ಇಲ್ಲ, ಜೀರೋ ಇವ್ರದು, ಬರೇ ಲೆಫ್ಟ್ ರೈಟ್.
ಹಾ, ಗ್ರೌಂಡ್ನಾಗ ಏನು ತೋರ್ಸ್ಕೊಡ್ಬಾರಿ ಅಲ್ಲಿ. ಈಗ ನಿಮ್ಗೆ ಕರ್ಕೊಂಡು ಹೋಗಕ್ ಬಂದಿದ್ವಿ ಈಗ ಅಲ್ಲಿ.
ಇಲ್ಲ ಸರ್, ಆಯ್ತಾ ಸರ್, ನೋಡಿ ಸರ್ ಇವತ್ತು.
ಏನ್ ನೋಡಿನಿ ಪಾಡಿನಿ ಏನಿಲ್ಲ ಇಲ್ರಿ.
ಯಾರ್ರಿ ಯಾವ ಮನೆ ಒಂದ್ ರೋಡ್ ಬ್ರೇಕ್ ಹಾಕ್ಬೇಕು ಕಿಮ್ಮತ್ತಿಲ್ಲ ಇವ್ರಿಗೆ, ಇಲ್ಲ ಪೈಕೇನಿಲ್ಲ, ರೋಡ್ ಬ್ರೇಕ್ ಇಲ್ಲ.
ಆ ಮೀಟಿಂಗ್ ಇರುದ ಇಲ್ಲಿ, ಇಲ್ಲಿ ಮೀಟಿಂಗ್ ಮಾಡ್ಬಾರಿ ಇಲ್ಲಿ. ಹಾ,
ಯಾರ್ ಬೇಕು ಬಸ್ ಸ್ಟ್ಯಾಂಡ್ ಇಲ್ಲ, ಎಲ್ಲಿ ಬೇಕು ಅಲ್ಲೇ ಮನಿ ಕಟ್ಕೊಂತಾರ ಸರ್.
ಈಗ ಮಾತಾಡ್ರಿ, ಮಾತಾಡ ಮಾತಾಡ್ರಿ
ಹಲೋ ರೀ ಸರ್,
ವಿತಿನ್ ಫಿಫ್ಟೀನ್ ಮಿನಿಟ್ ಅಂತ ಹೇಳ.
ನಮಸ್ಕಾರ ನಮಸ್ಕಾರ ರೀ ಸರ್. ಭಾಳ ಸುಧಾರಣೆ ಮಾಡ್ಬೇಕು. ಅಲ್ಲಂತೂ ನಾವು ಹೈಸ್ಕೂಲ್ ಇದ್ದ ಬರುವ ಹೊತ್ನ್ಯಾಗ ನಿನ್ನ ಎರಡು ಹುಡುಗರು ಕ ಸೈಕಲ್ ಮೋಟ್ರ್ ಹಾಕೊಂಡ್ ತಗ್ಗದವ್ರಿ ಬರೀ
ಯಾರ ಜುಮ್ಮವ್ರು ಯಾರ ಅದಕ್ಕ?
ಸರ್. ಇವತ್ತ ನಾನು ಮೀಟಿಂಗ್ ಮುಗಿಸ್ಕೊಂಡು ಬಂದು ಜೈ ಕರ್ಕೊಂಡು
ಇವತ್ತಲ್ಲ.
ಒನ್ ಡೇ ಮಾತಲ್ಲಿ ಇವತ್ತಲ್ಲ ಅಷ್ಟೇ.
ಅದನ್ನ ಸ್ವಲ್ಪ ಗರ್ಸ್ ಹಾಕಿ ಲೆವೆಲಿಂಗ್ ಅದು ಮಾಡ್ತೀನಿ ಸರ್, ಬಂದ್ ಮಾಡ್ತೀವಿ ಸರ್.
ಅಲ್ಲ, ದಿನ ಇದ ಒಬ್ಬೊಬ್ಬ
ಸರ್. ಗರ್ಸಕ್ಕೆ ಸಾಧ್ಯ ಆಗುದಿಲ್ರಿ ಸರ್ ಅದ.
ಸರ್ ನೋಡ್ತೀವಿ ಸರ್, ಏನ್ ಮಾಡ್ಬೇಕು ಅನ್ನೋದು ಜೈ ಕರ್ಕೊಂಡು ವಿಚಾರ ಮಾಡಿ ಮಾಡ್ತೀವಿ ಸರ್.
ಅಲ್ಲಿ ನಾವು ನಿಮ್ಮ ಇದ್ರಿಗೆ ಅಲ್ಲೇ ಇರ್ತೀವಿ. ಬೇಕಾರೆ ಯಾರಪ್ಪ ಏನಾರ ಅಂದ್ರು ಅಬ್ಜೆಕ್ಷನ್ ಮಾಡಿದ್ರೆ ನಾವು ಹೇಳ್ಕೊಂತೀವಿ,
ಯಾರು ಕನ್ಸರ್ನ್ ಇದ್ದಾರ ಕರ್ಕೊಂಡ್ ಬಂದು ಮಾತಾಡುತ್ತೆ.
ಆಯ್ತು
ಅದ್ರ ಜವಾಬ್ದಾರಿ ನಾವು ಹೊತ್ಕೊಂತೀವಿ. ಮೊದಲು ಅಷ್ಟು ಅಂಗಡಿ ಕಿತ್ತಿಸ್ಬೇರಿ ನೋಟಿಸ್ ಕೊಟ್ಟು.
ಸಿಕ್ಕಲ್ಲ ಮನಿ ಕಟ್ತಾರ, ಯಾರು ಏನ್ ಹೇಳುದು, ಯಾರು ಏನು ಅಧಿಕಾರ
ಬರ್ತೀವಿ ಸರ್, ಸರ್.
ಅದಕ್ಕ ನಾವು ತಲೆ ಕೆಟ್ಟ ಬಂದೀವ್ರಿ, ನಾವು ಎಜುಕೇಟೆಡ್, ನಿಮ್ಗೇನ್ ಬೇಯ್ಬೇಕಂತ ಬಂದಿಲ್ಲ.
ರೋಡ್ ಅಲ್ಲೇ
ಆಯ್ತು ಸರ್, ಹ್ಞೂ ಸರ್, ಬರ್ತೀವಿ ಸರ್.
ರೋಡ್ ಮ್ಯಾಗ ಉಸುಗು ಮೊನ್ನೆ ಅವ ಉಸುರು ಪಂಚಾಯತ್ ಬಂದ್ ಹೇಳಿ ಹೋಗಿದ್ವಿ ನಾವು.
ಹಾ, ಅದಕ್ಕ ಸರಿಯಾಗಿ ಅಲ್ಲ ಅವ ರೋಡ್ ಗಿಡು ಮತ್ ದವಾಖಾನಿಗೆ ಹೋಗಾಕ ಮಗ್ಗಲು ಏನೂ ಆಗಿಲ್ಲ.
ಬರೀ ಹುಲಗಂಟಿ ಹುಡುಗ ಮೇಡಮ್ ಕರ್ಕೊಂಡ್ ಬರಾಕತ್ತಿ ನಾವು
ಹ್ಞೂ ಸರ್.
ಅದು ಒಂದು ಬಾಳ ಕೆಲಸ ಅದಾವ್ರಿ ಸರ.
ಮೀಟಿಂಗ್ ಮುಗಿಸಿ ಬಂದ ಹುಸುಗ್ ಹಾಕಿ ಬಿದ್ದು ಬಿಟ್ಟ ಹುಡುಗನ ಮಾಡ್ಕೊಂಡು ನಾನೇ ದವಾ ಸರ್ಕಾರ ದವಾಖಾನೆ ಕರ್ಕೊಂಡು
ಇಲ್ಲ, ಮಾಡ್ತೀವಿ, ಬರ್ತೀವಿ ಸರ್.
ಅದಕ್ಕೆ ನಾವು ಏಳೆಂಟು ನಾವು ಗ್ರೂಪ್ ತಗೊಂಡು ಅಗದಿ ಬಂದೀವ್ರಿ ನಾವು ಇಲ್ಲಿ ಪ್ರವೀಣ್ ಹಡಪದವ್ರನ್ನ ಕರ್ಕೊಂಡು.
ಇಂಜೆಕ್ಷನ್ ಮಾಡಿ ಮನಿ ಕರ್ಕೊಂಡ್ ಬಂದೆ. ನಾವು ಉಸುರು ಕಿಮ್ಮತ್ತಾಗವಲ್ ನಿಮಗ.
ಇಲ್ಲ ಸರ್, ಇದು ಮಾಡ್ತೀವಿ ಸರ್.
ಅಲ್ಲ, ನೀವು ತ್ವಕ್ ಹೇಳ್ರಿ ನಮಗ.
ಇಲ್ಲಪ್ಪ ಏನು ಬೇಡ
ಅಲ್ಲ, ಯಾವಾಗ ಸ್ಟಾರ್ಟ್ ಆದ್ರೆ
ನಾಳೆ ಬೇಕಾದ್ರೆ ನಾವು ಅಲ್ಲೇ ನಿಂತಿರ್ತೀವ್ರಿ, ನೀವು ಹನ್ನೊಂದಕ್ಕೆ ಬರ್ರಿ, ಎಲ್ಲಾ ವ್ಯವಸ್ಥೆ ಮಾಡಿ ಕೊಡ್ತೀವಿ.
ಸರ. ಅವು ಕನ್ನಡ ಸರಿ ಎಲ್ಲ ಕಡೆ ಅವು ಕಿತ್ತಿಸ್ಬೇಕ
ಆಯ್ತು ಸರ್, ಬರ್ತೀವಿ ಸರ್.
ಮಲ್ಗಾನ್ ಮಾತಾಡ್ಬಾರೋ, ಏನಾರು ಮಾತಾಡ.
ಅವು ರೋಡ್.
ಹಾ, ಮಾತಾಡ.
ಸರ ಹಾ ನಮಸ್ಕಾರ ಸರ್.
ಹಾಂ, ನಮಸ್ಕಾರ, ಹೇಳಿ ಸರ್.
ಅವು ಎಲ್ಲೇ ಇದ್ರು ಅವು ಎಡಕ ಬಲಕ ಅಂಗಡಿ ಅದಾವಲ್ಲ, ಹತ್ತು ರೂಪಾಯಿ ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ನಮ್ಮ ಪಂಚಾಯತ್ಗೆ ಹತ್ತು ರೂಪಾಯಿ ದ್ವಾರದಲ್ಲ ಅದು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ.
ಅವನ್ನೆಲ್ಲ ಕಿತ್ತಿಸ್ಬೇಕಿಲ್ಲ. ಆಕ್ಸಿಡೆಂಟ್ ನಿನ್ನೆ ಮೂರಾಗ್ಯಾವಲ್ಲೇ. ಅದಕ್ಕೆ ಜುಮ್ಮಾರಿ, ಅದಕ್ಕೆ ಹೊಣೆಗಾರ ಯಾರು? ನೀವು.
ಹೌದು ಹೌದು ಸರ್, ಹೌದು ಹೌದು
ನೀವ ಹೊಣೆಗಾರ ಅದಕ್ಕ.
ಹೌದು ಸರ್.
ಆ ಬರೇ ಬಾಳೆ ಹೇಳುದು ಬೇಡ ನನಗೆ.
ಬರ್ಬೇಕದು ಹಂಗ ಹೇಳುದು ಬೇಡ.
ಈಗಲೇ ಫೈನಲ್ ಇವತ್ತ ನನಗೆ ಗ್ರೌಂಡ್ನ್ಯಾಗ ಬೇಕು ಕೆಲಸ, ನನಗೆ ಕಾಗದ ಬೇಕಾಗಿಲ್ಲ
ರಿಟರ್ನ್ ಬರ್ಕೊಡಂತ ಹೇಳಿ.
ಆಯ್ತು ಸರ್, ಬರ್ತೀವಿ ಸರ್ ಇವತ್ತು.
ನನಗೆ. ಪ್ಲೀಸ್ ಸರ್, ನಾನು ರಿಕ್ವೆಸ್ಟ್ ಹೇಳ್ತೀನಿ. ನಾನು ನಿಮ್ಗೆ ನಿಮ್ ಜೋಡಿ ರಿಕ್ವೆಸ್ಟ್ ಮಾಡ್ತೀನಿ ನಾನು.
ನಾಳೆ ಹನ್ನೊಂದು ಗಂಟೆಗೆ ಇರ ಆ ರೋಡಿಗೆ,
ಹ್ಞೂ ಸರ್, ಹ್ಞೂ ರೀ.
ಹನ್ನೊಂದು ಗಂಟೆಗೆ ಬರೋಣ ಅಲ್ಲಿ.
ನಾನು ನಾನು ನಿಮ್ ಜೋಡಿ ರಿಕ್ವೆಸ್ಟ್ ಮಾಡಕತ್ತೀನಿ, ಅದನ್ನೊಂದು ಅರ್ಥ ಮಾಡ್ಕೊರಿ ಸರ್.
ನಾಳೆ ಹನ್ನೊಂದು ಗಂಟೆಗೆ
ಆಯ್ತು.
ಮೇನ್ ಏನಾಯ್ತು ಅಲ್ಲಿ ಆಕ್ಸಿಡೆಂಟ್ ಆಯ್ತು ಅದಕ್ಕೆ ಹೊಣೆಗಾರ ಯಾರ? ಗ್ರಾಮ ಪಂಚಾಯತಿ. ನೀವೇನ್ ಚೀಫ್ ಆಫೀಸರ್ ಇದಿರಲ್ಲ ಪಟ್ಟಣ ಪಂಚಾಯತಿ, ನೀವೇ ಅದಕ್ಕೆ ಹೊಣೆಗಾರ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಆ ಈಗ ಅದು ಎಡಕ ಬಲಕ ಅಂಗಡಿ ಹತ್ತು ಹತ್ತು ರೂಪಾಯಿ ತಗೊಂತೀರ ಅದರಿಂದ.
ಹ್ಞೂ ಸರ್, ಹ್ಞೂ.
ಅದು ಹತ್ತು ರೂಪಾಯಿ ನಮ್ಮ ಪಂಚಾಯತಿ ಇಂಪಾರ್ಟೆಂಟ್ ಅಲ್ಲ, ರಗಡ್ ಟ್ಯಾಕ್ಸ್ ಬರುತ್ತೆ. ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ರಗಡ್ ಕೊಡುತ್ತೆ.
ಹೌದು.
ಅವನ್ನೆಲ್ಲ ರೋಡ್ ಎಲ್ಲ ಕ್ಲಿಯರ್ ಮಾಡಿಸ್ಬೇಕು ನೋಡ್ರಿ ನಾಳೆಗೆ.
ಹ್ಞೂ ಸರ್, ಹ್ಞೂ.
ಈಗ ನಾಲ್ಕು ವರ್ಷದಾಗ ವರ್ಷದಾಗ ಈ ರೋಡ್ ಮಾಡ್ತಾರೆ ಯಾವ ಅನುದಾನ ಬಂದಿಲ್ಲ
ಆ ಜೆ ಸಿ ಬಿ ಐತಿ, ಎಲ್ಲ ಐತಿ, ಎಲ್ಲ ಇತ್ತು. ನೀವು ಏನ್ ಮಾಡ್ತೀರಿ?
ಆಯ್ತು ಸರ್.
What you me?
ಈಗ ನಾ ನಾಲ್ಕು ವರ್ಷ ಪಟ್ಟಣ ಪಂಚಾಯತ್ಯಾಗ ನಾಲ್ಕು ವರ್ಷ ಆತು.
ನೀವ್ ಏನ್ ಮಾಡ್ತೀರಿ ನೀವು?
ಸುಮಾರು ದವಾಖಾನೆ ಯಾವ್ದು ಅನುದಾನ ಬಂದಿಲ್ಲ.
ಹಂಗ ಬರೋದಿಲ್ಲ ಅದು ಕೆಲಸನೇ ಇಲ್ಲ. ಈ ನೀವು ಇದ್ರ ಹೇಳ್ತಿದ್ ನಾನೀಗ ಪ್ರೆಸೆಂಟ್ ನಿಮ್ಮನ್ನ ಕರ್ಕೊಂಡು ಹೋಗಿದ್ ನಾನು.
ಮೊನ್ನೆ ನೂರ ಮುನ್ನೂರು ಮನಿ ಬಂದು ಮೂವತ್ ಮೂವತ್ ಸಾವಿರ ಕೊಟ್ಟು ಮನಿ ಹಾಕಿಸಾಕತ್ತಾರ. ಹತ್ತತ್ತು ಮನಿ, ಇಪ್ಪತ್ತು ಮನಿ, ಐದೈದು ಮನಿ ಹಾಕೊಂಡ್ರ ಯಾಕಂತ ನಾಲ್ಕು ಮನಿ ಹಾಕಿಸಿ ರೋಡ್ ಮಾಡಿಸ್ಕೊಡ್ರಿ.
ಆ ಇಲ್ಲಿ ಮಾತಾಡ್ತಾರ ನೋಡ್ರಿ.
ಸರ. ನಾಳೆ ನೀವು
ಪಟ್ಟಣ ಪಂಚಾಯತ್ ಏನಿದೆ ನಡೆಯಂಗಿಲ್ಲ ಇದು.
ಸರ್, ನಾಳೆ ನೀವು ಹನ್ನೊಂದು ಗಂಟೆಗೆ ಅಲ್ಲಿ ಎಲ್ಲರೂ ನಾವು ಎಂಟು ಮಂದಿ ಕೂಡಿ ಬಂದೀವ್ರಿ ಈಗ.
ಹ್ಞೂ ಸರ್,
ಆ ಪ್ರವೀಣ್ ಕರ್ಕೊಂಡ್ ಬರ್ತೀವ್ರಿ. ಎಲ್ಲರೂ ನೀವು ಏನೇನ್ ವ್ಯವಸ್ಥೆ ಐತಿ ಎರಡು ದಿನದಾಗ ಆಗ್ಬೇಕು ಸರ್.
ಹ್ಞೂ ಸರ್, ಹ್ಞೂ.
ಇದು ಫೈನಲ್.
ಅಲ್ಲ, ನೀವು ಹ್ಞೂನ್ರಿ ಬೇಕಾದ್ರೆ ಎಮ್ ಎಲ್ ಎಗೆ ಹೇಳ್ಬೇಕಾರೆ ಅವ್ರಲಿದ್ದ ಮತ್ತೆ ಒತ್ತಡ ತರ ಅಂದೇನ್ರಿ.
ಇಲ್ಲಂದ್ರ ನಾಳೆ ಇಲ್ಲೇ ಇರೋಣ ಹೋಗ್ಬಿಡೋಣ.
ಈಗ.
ನಾಳೆ ಮಾಡ್ತೀವಿ ಸರ್.
ಈಗ ಒಂದ್ ಹತ್ತು ಮಂದಿ ಬರ್ತೀವಿ ಅಂತ ಹೇಳ್ರಿ. ನೋಡ್ರಿ, ಅದ್ ದಾಟಾಕ್ ಬರುದಿಲ್ಲ. ಸಾಲಿ ಹುಡುಗರು ಹೋಗ್ಬೇಕಾದ್ರ ಅದು ಬಿದ್ಕೊಂತ ಎದ್ಕೊಂತ ಹೋಗ್ಕವ್ರಿ.
ಇಲ್ಲ, ನಾಳೆ ಡಿ ಸಿ ಕೆಲಸ
ಆಚೆ ಕಡೆ ಗೀಟಿ ಹಾಕಿರ್ತಾರ, ಈಚೆ ಕಡೆ ಗೇಟ್ಲಿದ್ದ ಹೋಗ್ಬೇಕ್ರಿ ಅವರು.
ಮನಿ ಕೆಲಸ ಅಲ್ಲ, ನಾವು ಬಂದಿದ್ದು ಊರ್
ಕೆಲಸ ಕೇಳಕ್ ಬಂದಿಲ್ಲ ಅವ್ನ ಜೋಡಿ ಇಲ್ಲ ನಮ್ಗೆ
ಅಲ್ಲಿ
ಒಳ್ಳೇದಕ್ಕ ಬಂದೀವಿ.
ಅದು
ನೋಡಿ, ನೀವು ವಿಚಾರ ಮಾಡಿ, ನಿಮ್ಮ ಮಕ್ಕಳು ಇದ್ರಿ ಹೆಂಗದು?
ಹೌದು ಸರ್, ಹೌದು, ಮಾಡ್ತೇವೆ ಸರ್.
ಅದಕ್ಕೆ ನೀವು ನಾಳೆ ಹನ್ನೊಂದು ಗಂಟೆಕ ಎಲ್ಲಿ ಎಲ್ಲಿದ್ರು ಅಲ್ಲಿ ಹನ್ನೊಂದಕ್ಕೆ ನಾವು ಬರ್ತೀವ್ರಿ, ಅಲ್ಲಿ ಇರ್ಬೇಕು.
ಮಾಡ್ತೀವಿ, ಅದು ಏನೋ ಅನ್ನೋದು ಬೇಡ ಅದ.
ಹೋಗ್ಲಕ್ಕ ಪಟ್ಟಣ ಪಂಚಾಯತ್ ನಾಲ್ಕು ವರ್ಷ ಆಗೈತಿ, ಹಿಂಗ ಹಿಂಗ ಏನು ಕಾರ್ಯ ಕೆಲಸ ಮಾಡಿಲ್ಲ. ಸುಡ್ಗಾಡಕ್ ಹೋಗಾಕ ಇನ್ನು ಮುನ್ನೂ ಎಷ್ಟು ಮುನ್ನೂರು ಮನಿ ಏನೋ ಬಂದಿದ್ದು, ಮೂವತ್ ಮೂವತ್ ಸಾವಿರ ತಗೊಂಡು ಮನಿ ಹಾಕ್ಸಾಕ ಅಲೌ ಮಾಡಿ ಕೊಟ್ರು ಪಂಚಾಯತ್.
ಏ ಸಿದ್ಲಿಂಗಪ್ಪ,
ಯಾಕೆ ಕೊಟ್ರು? ಮೂರ್ ಮನಿ ಕೆಲಸ ಬಿಗಿಸಿ ಅದ್ರ ಮಾಡಕ್ ಹಾಕಿದ್ರಲ್ಲ ಇವ್ರ ಕಡೆ.
ಸರ್ಕಾರ ಆದೇಶ. ಈಗ ನಿವೇಶನಗಳಂತಂದ್ರ ಅದಕ್ಕ ಅಲರ್ಟ್ ಆಗಿರ್ತಾವ.
ನಿವೇಶನ ಬಂದಿತ್ತಲ್ಲ, ಅಂತ ಮಾಡಿಸ್ಬೇಕು. ನಾಲ್ಕು ವರ್ಷದಾಗ ಯಾವ್ದೋ ಅನುದಾನ ಬಂದಿಲ್ಲ ಸುಧಾರಣೆ ಮಾಡಕ. ಸುಡುಗಾಡದಾಗ ಒಂದ್ ಕಸ ಕೆಲ್ಸಕ ಇಲ್ಲ, ನಡಿ ಇಲ್ಲ ಬೆಳಕಟ್ಟಿ ಹೋಗೋನು. ಬರೀ ಹೆಂಗೈತೆ ಅದು ಸುಡ್ಗಾಡ? ಅಲ್ಲ, ಒಂದ್ ಮಾತು ಕೇಳಕತ್ತೀವಿ ನಾವು, ಕೇಳಕ್ ಬರ್ತೀವಿ. ನಮ್ ಕಡೆ ಮಾತಾಡಕ್ ಮಾತಾಡೋದಿಲ್ಲ. ಊರಿಗೆ ಒಳ್ಳೇದಿಲ್ಲ, ನಮ್ ಮನಿ ಕೆಲಸ ಅಲ್ಲಿದೆ.
ನೀವು ಮೂಲ ಸೌಕರ್ಯಗಳು ಇಷ್ಟ ಮಾಡ್ರಿ, ನಾವ್ ಹೆಚ್ಚಿಗೆ ಹೇಳೋದಿಲ್ಲ.
ಸರ್ಕಾರ ದವಾಖಾನಿ ನೆಲಸು ಹುಡುಗ ಹೊಂಡನ ಬೈಕ್ ತಗೊಂಡು ಆಕೆ ಆಟ ಕ್ರಾಸ್ ಆಗತ್ತ ರೋಡ್ ಉಳುತ್ತಿದ್ದು ಹೊಡೆದು ಬಿಟ್ರು ತೊಡಿ ಕಟ್ಟಾಗಿ ಹೋಗ್ತಿದ್ರು. ಯಾರು ನೋಡ್ರಿ ನೀವು? ನಾವ್ ಅಲ್ಲೇ ಕುಂತೀವಿ, ಅಲ್ಲೇ ಗೊಬ್ಬರದಾಗ ಮುಂದ ರೋಡ್ ಬ್ರೇಕ್ ಇಲ್ಲ ಹೊಡೆದ್ ಬಿಟ್ಟು ಹುಡುಗ.
ಎಲ್ಲೇ ಉಸುಗೋ ಪೂರ ಎಲ್ಲಿಂದ ಎಲ್ಲಿ ಐತೆ ನಮ್ಮ ಶೆಟ್ಟಿ ಅಂತ ರೋಡ್ಗೆ ಐತಿ.
ಅದು ಪಾಪ, ಅದು ಜನಮಗಳು ಕುಂತ ಜನಮಗಳು ಬಡ್ದು ಬಿಟ್ರು.
ಅವ್ನ್ ಹೆಂಗ್ ಹಾಕಿಸ್ಕೊಟ್ರಿ? ಅವ್ನ್ ಕಿತ್ಕೊಂಡ್ ಹೇಳ್ರಿ. ಸೆಟ್ಟಿದ ಅರ್ಧ ರೋಡ್ಗೆ ಹಾಕ್ತಾನವ ಅವ್ನ. ಅವ್ನ ಏನ್
ಅಲ್ಲ
ಹೇಳಕ್ ಬಂತಿಲ್ಲ ನಿಮಗ ರೋಡ್ ರೋಡ್ ಗೌರ್ಮೆಂಟ್
ಸರ್, ಮಾತಾಡಕ ಬಾಳ ಅದಾವ ಪಂಚಾಯತಿ.
ಶಾಲೆ ಹೋಗವ್ ಮತ್ತ್ ಹೆಗಲಾಗವ.
ನಾವ್ ಮಾತಾಡೋದು ನಮಗದು ಬೇಕಾಗಿಲ್ಲ.
ಅಲ್ಲ, ಯಾರು ಇಡ್ಲಿ ಒಳಗ್ ಕುಂತಿದ್ರ ಅವ್ನ ಅಂಗಡ್ಯಾಗ ಮತ್ತೆ
ಆ?
ಇಲ್ಲ, ಗೌರ್ಮೆಂಟ್ ರೋಡ್ ಅದ ಪೂರಾ ಉಸುಕಿರಿ ಆಕ್ಸಿಡೆಂಟ್ ಹಾಕಿದ್ರೆ ಹೆಂಗ?
ಇಲ್ಲ,
ಇಡ್ಲಿ ಒಳಗ್ ಕುಂತಾರ ನಾಟ.
ಅವ್ರು ಬಂದಿದ್ರು ನಾವು ಮಾತಾಡ್ತೇವ್ರಿ. ನಾವ್ ಬರೇ ಬಾಯಾಗ ವಿಮಾನ ಹಾಕೊಂಡ್ ಮ್ಯಾಗ ಕುಂತ್ ನಿಂತ್ ಮ್ಯಾಗ ಹಾಕ ದಬ್ಬಾಳಿಕೆ ಮಾಡ್ತಾವ ಇಲ್ಲಿ ಪಂಚಾಯತಿಗೆ. ಹಾ, ಯಾಕಂದ್ರ ಅವ್ರಿಗೆ ಇಲ್ಲ ನಮ್ಮ ಊರು ಒಮ್ಮೆ ನೋಡಿದೆ ಒಂದ್ ಜನರು ಕೆಟ್ಟ ಅಂತ ತಿಳ್ಕೊರಿ, ಯಾರು ಕೇಳಂಗೇ ಇಲ್ಲ.
ಅವ ಬಂದಂದ್ರೆ ಏನಿಲ್ಲ, ಬಂದ ಅವ್ರ ಕಳ್ಸ್ರಿ, ಮಾತಾಡ್ತಿ ಆ ಸೆಟ್ಟಿ ಕೂಡ.
ಯಾಕ ಹತ್ತಿರ ಬರ್ತೀವಿ.
ಹಾ ಹಾ.
ಶಿರೂರು ಪಟ್ಟಣ ಪಂಚಾಯಿತಿಯಲ್ಲೇ ಇವತ್ತು ನಾವು ಸ್ಥಳೀಯರ ಜೊತೆ ಇದ್ದೇವೆ. ಸೊ ಈ ಹಿಂದೆ ಅನೇಕ ಅಧಿಕಾರಿಗಳು ಈ ಪಟ್ಟಣ ಪಂಚಾಯಿತಿಗೆ ಭೇಟಿ ಕೊಟ್ಟಿರುವಂಥದ್ದು. ಸೊ ಈ ಹಿಂದೆ ಅಪರ ಜಿಲ್ಲಾಧಿಕಾರಿಗಳು ಸಹ ಈ ಪಟ್ಟಣ ಪಂಚಾಯಿತಿಗೆ ಒಮ್ಮೆ ಭೇಟಿ ಕೊಟ್ಟಾಗ ಯಾವುದೇ ಒಬ್ಬ ಅಧಿಕಾರಿ ಈ ಒಂದು ಪಟ್ಟಣ ಪಂಚಾಯಿತಿಗೆ ಬಂದ್ರೆ ಈ ನೋಟಿಸ್ ಬೋರ್ಡ್ಗೆ ಮೀಟಿಂಗ್ ಹೋಗ್ಲಿ ಅಥವಾ ಏನೋ ಇನ್ನೊಂದು ಯಾವುದೇ ಕೆಲಸಕ್ಕೆ ಹೋಗ್ಲಿ ಈ ಒಂದು ಬೋರ್ಡ್ಗೆ ಲಗತ್ತಿಸಬೇಕು ಅಂತ ಹೇಳಿ ಒಂದು ಆದೇಶವನ್ನ ಮಾಡಿರುವಂತದ್ದು. ಸೊ ಮೌಖಿಕ ಆದೇಶದ ಮೇರೆಗೆ ಇಲ್ಲಿನ ಚೀಫ್ ಆಫೀಸರ್ ಸಹ ಒಂದು ಸಂದೇಶವಾಗ್ಲಿ ಅಥವಾ ಯಾವುದೇ ಒಂದು ಟಿಪ್ಪಣಿ ಆಗ್ಲಿ, ಅಂದ್ರೆ ಮೀಟಿಂಗ್ಗಳು ಹೋಗ್ಲಿ ಅಥವಾ ಯಾವುದೋ ಒಂದು ಇನ್ಯಾವುದಕ್ಕೆ ಹೋಗ್ಲಿ, ಆ ಒಂದು ಮಾಹಿತಿಗಳು ಇಲ್ಲಿ ಕಾಣಿಸ್ತಿಲ್ಲ ಅಂತ ಹೇಳಿ ಸ್ಥಳೀಯರು ಈಗ ಆರೋಪವನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಮ ಕೆ ಟಿ ಟಿವಿ ಕೂಡ ಸಹ ಪಟ್ಟಣ ಪಂಚಾಯಿತಿಯಲ್ಲಿ ಇದೆ. ಸೊ ಅನೇಕ ಆ, ಇಲ್ಲಿನ ವರ್ಕರ್ಸ್ ಸಹ ಇದ್ದಾರೆ. ಸೊ ಈಗ ಇಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು ಇಲ್ಲಿ ಉಪಸ್ಥಿತ ಇಲ್ಲ ಮತ್ತು ಮ್ಯಾನೇಜರ್ ಸಹ ಇಲ್ಲಿ ಉಪಸ್ಥಿತ ಇಲ್ಲ, ಕಾರಣ ಅವರು ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳಿ ಈಗ ಸಬೂಬು ಅಥವಾ ಇನ್ನೊಂದು ಅಥವಾ ಮಗದೊಂದು ಹೇಳ್ತಾ ಇದ್ದಾರೆ. ಸೊ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ, ಯಾಕೆ ಈ ಪಂಚಾಯಿತಿಗೆ ಇವತ್ತು ಮುತ್ತಿಗೆ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ಕೇಳೋಣ. ಸೊ ಇಲ್ಲಿನ ಅನೇಕ ಸಮಸ್ಯೆಗಳ ಒಂದು ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಿರೂರಿನ ಜನತೆ ಇವತ್ತು ರೋಷ ಹೋಗಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಸಾರ್ವಜನಿಕ ಕೆಲಸಕ್ಕೆ ಮುಂದಾಗಿರುವಂತಹ ಅನೇಕ ಆ, ಒಂದ್ ರೀತಿ ಆ, ಯುವಕರು ಅಂತ ಹೇಳ್ಬೋದು ಅವರು. ಸೊ ಅವರು ಇವತ್ತು ಮುಂದಾಗಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ, ಏನ್ ಸಮಸ್ಯೆಗಳು ಅಂತಕ್ಕಂಥದ್ದನ್ನ ಇವತ್ತು ಅವ್ರನ್ನ ಕೇಳೋಣ. ಸೊ ಶಿರೂರ ಪಟ್ಟಣದ ಪಟ್ಟಣ ಪಂಚಾಯಿತಿ ಏನಿದೆ, ಸೊ ಇಲ್ಲಿನ ಆ, ನಿರ್ಲಕ್ಷ್ಯಕ್ಕೆ ಇವತ್ತು ಆ, ಇವತ್ತೇನು ಸ್ಥಳೀಯರು ಏನಿದ್ದಾರೆ, ಸೊ ಪಟ್ಟಣ ಪಂಚಾಯಿತಿಗೆ ಮುಂದ್ ರೀತಿ ಮುತ್ತಿಗೆ ಹಾಕುವಂತಹ ನಿಟ್ಟಿನಲ್ಲಿ ಇವತ್ತು ಒಂದು ಎಚ್ಚರಿಕೆಯ ಗಂಟೆಯನ್ನ ಶಿರೂರಲ್ಲಿ ಬಾರಿಸಿದ್ದಾರೆ. ಸೊ ಎಲ್ಲ ನೀವೇ ನೋಡ್ತಾ ಇದ್ದೀರಿ, ಇಲ್ಲಿರ್ತಕ್ಕಂಥವ್ರು ಆ, ಭಾಗಶಃ ಜನ ಎಲ್ಲರೂ ಸೈನಿಕರು, ಇವರು ಮಾಜಿ ಸೈನಿಕರು. ಸೊ ಇಂತಹ ಒಂದು ಆ, ಬಹು ಗುರುತರವಾದಂತಹ ಒಂದು ಆ, ಕಾರ್ಯಕ್ಕೆ ಇವತ್ತು ಮುಂದಾಗಿದ್ದಾರೆ. ಸೊ ಏನ್ ಸಮಸ್ಯೆ ಅಂತಕ್ಕಂಥದ್ದನ್ನ ಸ್ವತಃ ಆ, ಸೈನಿಕರಿದ್ದಾರೆ, ಮಾಜಿ ಸೈನಿಕರಿದ್ದಾರೆ. ಸೊ ಅವ್ರನ್ನ ಕೇಳೋಣ. ಸೊ ಒಂದು ರೆವಲ್ಯೂಷನ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದ್ದಾರೆ ಶಿರೂರಲ್ಲಿ ಅಂತ ಹೇಳ್ಬೋದು. ಸರ್, ಈಗ ಆ, ಒಂದು ಸಮಸ್ಯೆಗಳಾಗಿದೆ ಶಿರೂರಲ್ಲಿ ಅಂತಕ್ಕಂಥದ್ದು ಆ, ಅನೇಕ ಆರೋಪಗಳು ಇವತ್ತು ಶಿರೂರಲ್ಲಿದೆ.
ಸಾಕಷ್ಟು ಅನುದಾನ ಐತಿ, ಅದನ್ನು ಉಪಯೋಗಿಸವಲ್ರಿ ನಮ್ಮ ಊರಿಗೆ. ಆದ ಕಾರಣ ಅವ್ರನ್ನ ನಾಳೆ ನಮಗೆ ಟೈಮ್ ಕೊಟ್ಟಾರ, ಆ ಟೈಮ್ಗೆ ನಾವು ಅವ್ರನ್ನ ಕರ್ಕೊಂಡು ಹೋಗಿ ಅವನ್ನೆಲ್ಲ ತೋರಿಸ್ತೀವಿ.
ಸರಿಯಾಗಿ ಶೌಚಾಲಯಗಳಿಲ್ಲ.
ಎರಡು ದಿನದ ನಮಗೆ ಅಭಿವೃದ್ಧಿ ಕೆಲಸ ಆಗಿರ್ಬೇಕು.
ಸರ್, ಇನ್ನು ಆ ಅಧಿಕಾರಿಗಳು ಯಾವ ರೀತಿ ಭರವಸೆ ಕೊಟ್ಟರು ತಮಗೆ, ಅಂದ್ರೆ ಇಲ್ಲಿಯ ಸಮಸ್ಯೆಗಳು ಅಂದ್ರೆ ಫೋನಲ್ಲಿ?
ಅಧಿಕಾರಿಗಳ ಭರವಸೆ ಅಂದ್ರೆ ಫೋನ್ ಮುಖಾಂತರವಾಗಿ ನಮ್ ಭರವಸೆ ಕೊಟ್ಟಾರ್ರಿ. ಒಟ್ಟ ಊರಾಗಂತೂ ಇಲ್ಲೇ ಇಲ್ಲ ಅವರು. ಬರೀ ಮೀಟಿಂಗು ಅಲ್ಲಿ ಎರಡು ತಾಸರಪ್ಪ ಆಫೀಸಿನ್ಯಾಗ. ಈಗ ಹತ್ತುವರೆ ಬಂದ್ರೆ ಒಂದು ಒಂದ್ರ ಮಠ ಕುಂದಿರ್ಬೇಕಲ್ಲ, ಇಲ್ಲ ಇಲ್ಲ. ಇವ ಇವ್ರ ಸಿಬ್ಬಂದಿಗಳಿಗೆ ಏನಾರು ಹೇಳಿ ಹೋಗ್ಬಿಡ್ತಾರ, ಹೊರಗೆ ಏನು ಬೋರ್ಡ್ ಸತಿ ಹತ್ತೋದಿಲ್ಲ. ನಾ ಇಂಥ ಎಂಜಿನಿಯರ್ ಕರ್ದಾನ ಅಥವಾ ಡಿ ಸಿ ಕರ್ದಾನ ಅಂತ ಹೋಗ್ಬೇಕು ಅಲ್ಲಿಗೆ. ಹೇಳ್ಯಾರ ನಮ್ಮ ಬೋರ್ಡ್ ಹಚ್ಚಿದ್ರೆ ಬೇರೆ ಏನೂ ಇಲ್ಲ. ಅವ್ರನ್ನ ಬೇ ಆದಷ್ಟು ಅವ್ರಿಗೆ ಒಂದಿಟ್ಟು ಮ್ಯಾಗ್ಲೆ ಅವ್ರು ಒತ್ತಡ ಹಾಕಿ ಅವ್ರಿಗೆ ಆ್ಯಕ್ಷನ್ ತಗೋಬೇಕಂತೇಳಿ ನಮ್ಮ ಅಭಿಪ್ರಾಯ.
ಓಕೆ ಸೊ ಇದಿಷ್ಟು ಆ, ಶಿರೂರ ಸ್ಥಳೀಯರು ಮಾತನಾಡಿರುವಂಥದ್ದು. ಶಿರೂರಲ್ಲಿ ಅನೇಕ ಸಮಸ್ಯೆಗಳಿವೆ, ಆದ್ರೆ ಪಟ್ಟಣ ಪಂಚಾಯಿತಿ ಆ ಕಡೆ ಕ್ಯಾರೆ ಅಂತ ಇಲ್ಲ. ಸೊ ಈ ಹಿಂದೆ ಆ, ಅಪರ ಜಿಲ್ಲಾಧಿಕಾರಿಗಳು ಸಹ ಪಟ್ಟಣ ಪಂಚಾಯಿತಿಗೆ ವಿಸಿಟ್ ಕೊಟ್ಟು ಒಂದಿಷ್ಟು ತಾಕೀತುಗಳನ್ನ ಮಾಡಿದ್ರು, ಒಂದಿಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ರು. ನೀವು ಯಾವುದೇ ಮೀಟಿಂಗ್ಗಳು ಹೋದ್ರೆ ಹೊರಗಡೆ ಒಂದು ಅಲ್ಲಿ ನೋಟಿಸ್ ಇರುತ್ತೆ, ಆ ನೋಟಿಸ್ ಮೇಲೆ ನೀವು ಇಂಟಿಮೇಷನ್ ಅನ್ನ ಮಾಡಬೇಕು. ಆದ್ರೆ ಆ, ಇವತ್ತು ಒಳಗಡೆ ಯಾವುದೇ ಇಂಟಿಮೇಷನ್ಗಳಿಲ್ಲ, ಆದ್ರೆ ಇವತ್ತು ಅಧಿಕಾರಿಗಳು ಒಳಗಡೆ ಇಲ್ಲ. ಸೊ ಇದಿಷ್ಟು ಸ್ಥಳೀಯರ ಆರೋಪಗಳು. ಈಕೆ ಆ, ಏನ್ ಉತ್ತರ ಕೊಡ್ತಾರೆ, ಯಾವ ರೀತಿ ಅಭಿವೃದ್ಧಿಗಳನ್ನ ಈ ಪಟ್ಟಣ ಪಂಚಾಯಿತಿಯಿಂದ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ನೀವು ಕಾದು ನೋಡೋಣ. ಅಲ್ಲಿವರೆಗೂ ಆ, ಯಾವಾಗ್ಲೂ ತಾವು ಕೆ ಟಿ ಟಿವಿಯನ್ನ ವಾಚ್ ಮಾಡ್ತಾ ಇರಿ. ನಮಸ್ಕಾರ, ವಂದೇ ಮಾತರಂ.